ಕೌಲಾಲಂಪುರದಲ್ಲಿ ನಡೆಯುತ್ತಿರುವ ಐಸಿಸಿ ಮಹಿಳೆಯರ 19 ವರ್ಷದೊಳಗಿನ ಟಿ-20 ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಭಾರತದ ಮಹಿಳೆಯರ ತಂಡ ವೆಸ್ಟ್ ಇಂಡೀಸ್ ಮಹಿಳಾ ತಂಡವನ್ನು ಪರಾಭವಗೊಳಿಸಿದೆ. ಮೊದಲು ಬ್ಯಾಟ್ ಮಾಡಿದ ವೆಸ್ಟ್ ಇಂಡೀಸ್ ಮಹಿಳೆಯರ ತಂಡ 13.2 ಓವರ್ಗಳಲ್ಲಿ ಎಲ್ಲಾ ವಿಕೆಟ್ ಕಳೆದುಕೊಂಡು 44 ರನ್ ಗಳಿಸಿತು. ಆಸಾಬಿ ಕೆಲೆಂಡರ್ 12, ಕೆನೇಕಾ ಕೆಸ್ಕರ್ 15 ರನ್ ಗಳಿಸಿದರು. ಇನ್ನುಳಿದ ಆಟಗಾರರು ಬಂದಷ್ಟೇ ವೇಗವಾಗಿ ಪೆವಿಲಿಯನ್ ಹಾದಿ ಹಿಡಿದರು. ಭಾರತದ ಪರ ಪಾರುಣಿಕಾ ಸಿಸೋಡಿಯಾ 3, ಜೋಶಿತಾ ವಿಜಯ್ ಹಾಗೂ ಆಯುಷಿ ಶುಕ್ಲಾ ತಲಾ 2 ವಿಕೆಟ್ ಪಡೆದರು. 45 ರನ್ಗಳ ಗೆಲುವಿನ ಗುರಿ ಬೆನ್ನತ್ತಿದ 19 ವರ್ಷದ ಭಾರತದ ಮಹಿಳೆಯರ ತಂಡ 4.2 ಓವರ್ಗಳಲ್ಲಿ 1 ವಿಕೆಟ್ ನಷ್ಟಕ್ಕೆ 47 ರನ್ ಗಳಿಸಿ ಇನ್ನು 94 ಚೆಂಡುಗಳು ಬಾಕಿ ಇರುವಂತೆಯೇ ಗೆಲುವಿನ ನಗೆ ಬೀರಿತು. ಜೋಶಿತಾ ವಿಜಯ್ ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ಎ ಗುಂಪಿನಲ್ಲಿ ಭಾರತದ ಮಹಿಳೆಯರ ತಂಡದ ಮುಂದಿನ ಪಂದ್ಯ ಇದೇ 21ರಂದು ಕೌಲಾಲಂಪುರದ ಕ್ರೀಡಾಂಗಣದಲ್ಲಿ ಮಲೇಷ್ಯಾದ ಮಹಿಳೆಯರ ವಿರುದ್ಧ ಭಾರತೀಯ ಕಾಲಮಾನ ಮಧ್ಯಾಹ್ನ 12 ಗಂಟೆಗೆ ಆರಂಭವಾಗಲಿದೆ.